Bollywood beauty ಅಂತೆ ಮಿಂಚಿದ ಕನ್ನಡದ ಕಿರುತೆರೆ ನಟಿ ishita. ಮರುಭೂಮಿಯಲ್ಲಿ ಬಿರು ಬಿಸಿಲು, ಕೆಂಪು ಬಣ್ಣದ ಲಾಂಗ್ ಗೌನ್ನಲ್ಲಿ ಸಖತ್ ಮಿಂಚು. No ball, free hit, looking hot. ನಟಿ ಬೋಲ್ಡ್ ಲುಕ್ಗೆ ಫ್ಯಾನ್ಸ್ ಫಿದಾ.
ಹೆಜ್ಜೆ ಮುನ್ನ ನೀ ನೋಡು ಒಮ್ಮೆ ನನ್ನ.
ಅಗ್ನಿಸಾಕ್ಷಿ ಮಾಯಾ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ. ಅಗ್ನಿಸಾಕ್ಷಿ ಸೀರಿಯಲ್ ಮೂಲಕ ಸಾಕಷ್ಟು ಜನಪ್ರಿಯತೆ ಪಡೆದುಕೊಂಡ ಸ್ಟಾರ್ ನಟಿ ಇವರು. ಅಗ್ನಿಸಾಕ್ಷಿ ಪಾತ್ರದ ಮೂಲಕ ಒಂದಲ್ಲ ಎರಡಲ್ಲ ಸತತ ಏಳು ವರ್ಷ ವೀಕ್ಷಕರನ್ನ ರಂಜಿಸಿದ್ರು ನಟಿ ishita. ಹೌದು, ಅಗ್ನಿಸಾಕ್ಷಿ ಸೀರಿಯಲ್ ನಂತರ ಮತ್ತೆ ಅಮೃತ ಧಾರೆ ಮೂಲಕ ಕಿರುತೆರೆಗೆ ಕಾಲಿಟ್ಟಿದ್ದ ishita ಕಂಬ್ಯಾಕ್ ನಿಂದ ಅವರ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಸದ್ಯ ishita ಮತ್ತೊಂದು ಹೊಸ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದು ಇದೀಗ ಫೋಟೋ ಸಖತ್ ವೈರಲ್ ಆಗ್ತಿದೆ.
ಎಚ್ಚರ ದೀಪವಾರಿದೆ ಕತ್ತಲಾಗಿದೆ ಬಲ್ಲೆಯ ಚಾಲದೆ.
ಕಿರುತೆರೆ ನಟಿ ishitaಗೆ ವೈಲ್ಡ್ ಲೈಫ್ ಫೋಟೋಗ್ರಫಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟವಂತೆ. ಹೆಚ್ಚಾಗಿ ಫೋಟೋಗ್ರಫಿಯಲ್ಲಿ ತೊಡಗಿಸಿಕೊಂಡಿರುವ ನಟಿ ಜಂಗಲ್ ಸಫಾರಿಯಲ್ಲಿ ಸಖತ್ ಬ್ಯುಸಿಯಾಗಿರ್ತಾರೆ. ಫೋಟೋಗ್ರಫಿ ಜೊತೆಗೆ ಟ್ರೆಂಡ್ಗೆ ತಕ್ಕ ಹಾಗೆ ಫೋಟೋ ಶೂಟ್ ಮಾಡಿಸೋದನ್ನ ಮರೆಯೋದಿಲ್ಲ ಈ ನಟಿ. ಇತ್ತೀಚೆಗೆ ನಟಿ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹೊಸ ಗ್ಲಾಮರಸ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದು ಕೂಡ ಮರುಭೂಮಿ ಬಿರು ಬಿಸಿಲಿನಲ್ಲಿ ಕೆಂಪು ಬಣ್ಣದ ಲಾಂಗ್ ಗೌನ್ ನಲ್ಲಿ ಕ್ಯಾಮೆರಾಗೆ ಸಖತ್ ಪೋಸ್ ಕೊಟ್ಟಿದ್ದಾರೆ. ಎಸ್, ಕೆಂಪು ಕಲರ್ ಲಾಂಗ್ ಉಡುಪಿನಲ್ಲಿ ಸಖತ್ ಹಾಟ್ ಆಗಿ ishita ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಇದೇ ಫೋಟೋಸ್ ನೋಡಿದ ನೆಟ್ಟಿಗರು ಭಿನ್ನ ವಿಭಿನ್ನವಾಗಿ ಕಾಮೆಂಟ್ಸ್ ಹಾಕಿದ್ದಾರೆ. ಬೋಲ್ಡ್ ಲುಕ್ ನಲ್ಲಿ ನೋಡಿ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಸೋ ಬ್ಯೂಟಿಫುಲ್, ಲುಕಿಂಗ್ ಹಾಟ್, ನಿಮ್ಮ ದೇಹ ಸೌಂದರ್ಯ ಸಖತ್, ನೋ ಬಾಲ್ ಫ್ರೀ ಹಿಟ್ ಅಂತೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಮೆಂಟ್ಸ್ ಜೊತೆಗೆ ಮತ್ತೆ ಕಿರುತೆರೆಗೆ ಬಂದಿದ್ದು ಖುಷಿಯಾಗಿದೆ ಮೇಡಮ್ ಅಂತ ಹೇಳಿದ್ದಾರೆ.
ಹೆಜ್ಜೆ ಮುನ್ನ ನೀ ನೋಡು ಒಮ್ಮೆ ನನ್ನ.
Entertainment bureau, Janashakti news, Bengaluru.